ನೀನು ಫ್ರೆಂಡ್ಸ್ ಮೀಟ್ ಮಾಡ್ತೀಯ ಅಂದಿದ್ದಕ್ಕೆ ನಮ್ಮ ಡ್ಯಾಡಿ ನಗ್ತಾ ಇದೆ, ಬಾರೋ ಕರ್ಕೊಂಡೋಗಿ ಬಾರೋ ಅಂತ.
ಇದು ಅಡಿಷನ್ ಈ ಥರ ಏನು
ಇವನ್ಗೆ ಓದೋ ಚಿಂತೆ.
ಇದು ಅಡಿಷನ್ ಮಾಡಬೇಕು, ಇದು ಅಡಿಷನ್ ಮಾಡಬೇಕು.
ಏನು ಹೂವು ದಾಸವಾಳ ಹೂವು ಮುಡ್ಕೊಳ್ಳ ಹೋಯ್ತು ಕಾರು.
ಇದು ಲಾಸ್ಟ್ ಆನ್ಸರ್ನ ಮೈನಸ್ ಮಾಡಬೇಕು. ಮಾಡು ನೋಡೋಣ, ಇವೆರಡು ಇವೆರಡು ಮಾಡು.
ಅಯ್ಯೋ, ತಲೆ ಮೇಲೆ ಕೈ ಕಬಿಡ ಕಣೋ ತನುಷಾ.
ಅಜ್ಜಿ ಮನೆಗೆ.
Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತುಂಬ ದಿವಸಗಳೇ ಆಗಿತ್ತು ವೀಡಿಯೋಸ್ಗಳನ್ನ ಹಾಕೋದಕ್ಕಾಗಲಿ. ಸೊ ಟೈಮ್ ಕೂಡ ಇರಲಿಲ್ಲ ಮತ್ತು ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ಮು ಆಗಿತ್ತು. ಹಾಗಾಗಿ ಆ ಎಲ್ಲ ಒಂದು ಪ್ರಾಬ್ಲಮ್ಸ್ನೆಲ್ಲ ರೆಡಿ ಮಾಡಿಕೊಂಡು ಮಾಡುವಷ್ಟೊತ್ತಿಗೆ ತುಂಬ ದಿವಸಗಳೇ ಆಗೋಯಿತು. ಇದು ಬಂದು ನನ್ನ ಸಂಡೆಯ vlog ಆಗಿರುತ್ತೆ. ಸೊ ಸಂಡೇ ನಾನು ಮತ್ತು ಅಮ್ಮ ಮತ್ತು ತಮ್ಮ ಮೂರು ಜನನೂ ಕೂಡ ಒಂದು ಹೋಟೆಲ್ಗೆ ಹೋಗ್ತಾ ಇದ್ವಿ. ಸೊ ಹೋಟೆಲ್ಗೆ ಹೋಗ್ತಿದ್ದು ಎಂತಕ್ಕೆ ಅಂತಂದರೆ, ಅಮ್ಮನ ಫ್ರೆಂಡ್ಸು ತುಂಬ ವರ್ಷಗಳಾದಮೇಲೆ, ಸುಮಾರು 38 ವರ್ಷಗಳಾದಮೇಲೆ ಮೀಟ್ ಮಾಡೋದಕ್ಕೆ ಹೋಗ್ತಾಯಿದ್ರು. SLC friends ಜೊತೆ ಗೆಟ್ ಟುಗೆದರ್ ಪಾರ್ಟಿ ಇತ್ತು. ಹಾಗಾಗಿ ನೆಲಮಂಗ್ಲದ ಹತ್ರ ಇರೋವಂಥ ಹಾಲಿಡೇ ಹೋಟೆಲ್ಸಲ್ಲಿ ಈ ಒಂದು ಪಾರ್ಟಿನ ಅರೇಂಜ್ ಮಾಡಿದರು. ಹಾಗಾಗಿ ಎಲ್ಲರೂ ಫ್ರೆಂಡ್ಸು ಸೇರಿಕೊಂಡು ಯಾವ ರೀತಿ ಪಾರ್ಟಿ ಎಲ್ಲ ಮಾಡಿದ್ರು ಅಂತ ಹೇಳಿ ಖಂಡಿತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ನಾವು ಹೊರಟಿದ್ದು ಸುಮಾರು 10 ಓ ಕ್ಲಾಕಿಗೆ ಹಾಲಿಡೇ ರೆಸಾರ್ಟ್ ಹೋಟೆಲ್ಗೆ ಹೋಗಿದ್ವಿ. ಸೊ ಈ ಒಂದು ಹೋಟೆಲ್ಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನನ್ನ ತಮ್ಮ ಆಲ್ರೆಡಿ ಬಂದಿದ್ದಾನೆ ಈ ಒಂದು ಹೋಟೆಲ್ಗೆ. ನೋಡೋಣ ಯಾವ ಥರ ಇತ್ತು ಮತ್ತು ಏನೆಲ್ಲ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿದ್ರು. ಸೊ ಮೀಟ್ ಮಾಡಿದ ತಕ್ಷಣ, ಸೊ ತುಂಬ ವರ್ಷಗಳೇ ಆಗಿತ್ತಲ್ವ ಇವ್ರನ್ನೆಲ್ಲ ನೋಡಿ ನಮ್ಮಮ್ಮ. ಹಾಗಾಗಿ ನಾನು ಇವ್ರನ್ನೆಲ್ಲ ನೋಡ್ತಾ ಇದ್ದರೆ, ನೋಡಿ ಈ ಏಜಲ್ಲಿ ಇವರೆಲ್ಲ ಎಷ್ಟು ಚೆನ್ನಾಗಿ ಮೀಟ್ ಮಾಡ್ತಿದ್ದಾರೆ ಅಂತ ಹೇಳಿ ಖುಷಿ ಅನಿಸ್ತು. ಇವ್ರನ್ನೆಲ್ಲ ನೋಡಿ ನಾವು ಕೂಡ ಕಲ್ತ್ಕೊಬೇಕು ಅನ್ನೋದೊಂದು ಬಂತು. ಸೊ ಇವ್ರನ್ನ ಎಲ್ಲರೂ ಒಟ್ಟಿಗೆ ಕೂಡಿಸೋದು ಅಂದರೆ ಒಂಥರ ತುಂಬಾ ಕಷ್ಟ. ಸೊ ಎಲ್ಲರೂ ಒಂದೊಂದು ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಇಷ್ಟು ಏಜ್ ಆದಮೇಲೂ ಕೂಡ ಇವರು ಮೀಟ್ ಮಾಡಿದ್ದಾರೆ ಅಂದರೆ ಎಷ್ಟು ಗ್ರೇಟ್ ಅಂತಲೇ ಹೇಳ್ಬೋದು ಅಲ್ವಾ. ಸೊ ಅಮ್ಮನ ಫ್ರೆಂಡ್ಸು ಎಲ್ಲರನ್ನೂ ಮಾತಾಡಿಸ್ಕೊಂಡು, ಕೆಲವರೆಲ್ಲ ಪರಿಚಯ ಅಂದರೆ ಹೆಸರುಗಳ ಜ್ಞಾಪಕ ಇರುತ್ತೆ, ಮುಖ ಪರಿಚಯ ಕೆಲವ್ರಿಗೆ ಚಿಕ್ಕದ್ರಲ್ಲಿ ನೋಡಿರ್ತಾರೆ. ಇವಾಗ ದೊಡ್ಡವರೆಲ್ಲ ಆಗಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗಿಬಿಟ್ಟಿರ್ತಾರೆ. ಕೆಲವ್ರಿಗೆ ಮಕ್ಳುಗಳು ಮದುವೆ ಮಾಡೋದಿರ್ತಾರೆ, ಕೆಲವರು ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳು ಕೂಡ ಹಾಗೆ ನೋಡಿರ್ತಾರೆ. ಸೊ ಹಾಗಾಗಿ ಅದ್ರಲ್ಲಿ ನಮ್ಮಮ್ಮನೂ ಕೂಡ ಒಬ್ಬರು. ನೋಡಿ, ಇಲ್ಲಿ ಫ್ರೆಂಡ್ಸ್ ಸಿಕ್ಕಿದ ತಕ್ಷಣ ಎಲ್ಲರೂ ಮಾತಾಡಿಕೊಂಡು ನೀವು ಆ ಥರ ಇದ್ರಿ, ನೀವು ಈ ಥರ ಇದ್ರಿ ಅಂತೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ಸೊ ತುಂಬ ಜಾಸ್ತಿ ಲಾಂಗ್ ವೀಡಿಯೋ ಆಗಿರುತ್ತೆ, ಹಾಗಾಗಿ ಜಾಸ್ತಿನೂ ಕೂಡ ಲಾಂಗ್ ವೀಡಿಯೋ ನಿಮಗೆ ತೋರಿಸೋದಿಲ್ಲ. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಸಹ ತೋರಿಸ್ತೀನಿ.
ಊಟಕ್ಕೆಲ್ಲ ಚೆನ್ನಾಗಿರ್ತದೆ ಫ್ರೆಂಡ್ ಸರ್ಕಲ್ಲು.
ಎಲ್ರೂ ಅವ್ರವ್ರ ಪರಿಚಯ ಎಲ್ಲ ಮಾಡ್ಕೊಳ್ತಾ ಇದ್ರು. ಸೊ ತುಂಬ ವರ್ಷಗಳೇ ಆಗಿತ್ತಲ್ವ, ಅವರ ಒಂದು ಬಾಲ್ಯದ ದಿನಗಳನ್ನು ನೆನೆಸ್ಕೊಳ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದರೆ ಸೊ ನಮ್ಮ ಒಂದು ಮುಂದಿನ ಒಂದು ಜನ್ರೇಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ಇಲ್ಲೇ ನೋಡ್ಕೊಂಡ್ಬಿಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಜನ ಅಂದರೆ ಒಟ್ಟುಗೂಡಿದ್ರು ಅಂತಂದರೆ ಸುಮಾರು ಎಲ್ಲ ಆಲ್ಮೋಸ್ಟು ಕೆಲವರೆಲ್ಲ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ಕೆಲವರು ಮಾತ್ರ ಒಂದು ಸುಮಾರು ಒಂದು ಅವ್ರ ಪಾಪ ಕರೆದಿದ್ರಲ್ಲಿ ಎಲ್ಲರೂ ಕೂಡ ಅಟೆಂಡ್ ಆಗಿದ್ದರು. ಸುಮಾರು ಒಂದು 45 ಮೇಲೆ ಇದ್ದರು. ಸೊ ನನಗಂತೂ ನೋಡಿದ ತಕ್ಷಣ ತುಂಬ ಆಶ್ಚರ್ಯ ಆಯಿತು. ಏಕೆ ಅಂತಂದರೆ ಇವ್ರನ್ನೆಲ್ಲ ಒಟ್ಟುಗೂಡ್ಸೋದು ಅಂದರೆ ಸ್ವಲ್ಪ ಕಷ್ಟದ ಕೆಲಸ ಅಲ್ವಾ, ಹಾಗಾಗಿ.
ಇವಾಗ ಸೌತ್ 2 ಒಳಗೆ ಬಿ ಆಫೀಸ್ ಇದ್ದಾರೆ. ಸೌತ್ 2 ಬೆಂಗಳೂರಿಗೆ ಹೈಸ್ಕೂಲ್ ಟೀಚರ್ ಆಗಿ ಈಗ BSc ಆಗಿದೆ. ಅಲ್ಲ, 1 2 3 4 ಗೊತ್ತಾಗ್ತಾರೆ. ಈಗ
ಸೊ ಈ ಒಂದು ಪ್ಲೇಸ್ ಬಂದು ಈ ಥರ ಒಂದು ಫ್ರೆಂಡ್ಸ್ ಮೀಟ್ ಆಗೋದಾಗಿರ್ಬೋದು, ಮತ್ತು ಫ್ಯಾಮಿಲಿ ಒಂದು ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಒಂದು ಪಾರ್ಟಿಗಳು ಅರೇಂಜ್ ಮಾಡೋದಾಗಿರ್ಬೋದು, ಅದಕ್ಕೆ ಬೆಸ್ಟ್ ಪ್ಲೇಸ್ ಥರನೇ ಇತ್ತು. ಸೊ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಕೂಡ ನಾನು ಈ ಒಂದು ಹೋಟೆಲ್ಗೆ ವಿಸಿಟ್ ಮಾಡಿದ್ರಿಂದ ಅಲ್ಲಿನೆಲ್ಲ ಒಂದು ಸ್ವಲ್ಪ ನೇಚರೆಲ್ಲ ನೋಡ್ತಾ ಇದ್ದೆ. ಸೊ ಇಲ್ಲಿ ಫ್ರೆಂಡ್ಸ್ಗಳೆಲ್ಲ ಅವರು ಒಂದು ಫೋಟೋಸ್ ಆಗಿರ್ಬೋದು, ಮೆಮೊರೀಸ್ ಆಗ್ಬೋದು, ಅದನ್ನೆಲ್ಲ ರೀಕಾಲ್ ಮಾಡ್ಕೊಳ್ತಾ ಇದ್ರು. ಸೊ ಎಲ್ಲರೂ ಸಹ ಬಂದಿದ್ದರು. ತುಂಬಾ ಎಲ್ಲರೂ ಸಹ ಏಜ್ ಕೂಡ ಆಗಿದೆ. ಆದರೂ ಅವ್ರು ಕೆಲವರು ಮಕ್ಕಳುಗಳು ಎಲ್ಲ ದೊಡ್ಡೋರು ಆಗಿದ್ದಾರೆ, ಮದುವೆ ಆಗಿದೆ, ಕೆಲವ್ರ ಮಕ್ಳಿಗೆ ಮದುವೆ ಆಗಿಲ್ಲ, ಇನ್ನೂ ಎಜುಕೇಷನ್ ಕಂಟಿನ್ಯೂ ಮಾಡ್ತಿದ್ದಾರೆ. ಈ ಥರ ಸುಮಾರು ಅವರ ಒಂದು ಪರಿಚಯ ಆಗಿರ್ಬೋದು ಎಲ್ಲನೂ ಸಹ ಮಾಡಿಕೊಂಡ್ರು. ಸೊ ನಾನು ಕೂಡ ಅವ್ರದ್ದೆಲ್ಲನೂ ವೀಡಿಯೋ ಕೂಡ ಮಾಡ್ಕೊಳ್ತಿದ್ದೆ. ಕೆಲವರು ಮಕ್ಕಳು ಮಾತ್ರ ಕರ್ಕೊಂಡು ಬಂದಿದ್ದರು, ಇನ್ಯಾರೂ ಫ್ಯಾಮಿಲಿ ಜೊತೆ ಬಂದಿರಲಿಲ್ಲ. ನಾವು ಸ್ವಲ್ಪ ಅಮ್ಮನ್ನ ಕರ್ಕೊಂಡು ಹೋಗಬೇಕಾಗಿತ್ತಲ್ಲ, ಹಾಗಾಗಿ ನಾನು ಹೋಗೋಣ ಅಂತ ಹೇಳಿ ಹೋಗಿದ್ದೆ. ನನಗೂ ಒಂದು ಕಂಟೆಂಟ್ ಸಿಗುತ್ತಲ್ಲ ಅಂತ ಹೇಳಿ. ಸೊ ಇವ್ರನ್ನ ನೋಡಿದ ತಕ್ಷಣ ಈಗಿನ ಜನ್ರೇಷನ್ ಖಂಡಿತ ಈ ಥರ ಯಾರೂ ಮೀಟ್ ಮಾಡೋದಿಲ್ಲ ಬಿಡಿ. ಯಾಕೆ ಅಂತಂದರೆ ಅವರು ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಬಂದಿದ್ರಲ್ಲ ಅನ್ನೋದೇ ಒಂದು ಖುಷಿ ಅಲ್ಲ. ಅವರ ಒಂದು ಜವಾಬ್ದಾರಿಗಳನ್ನೆಲ್ಲ ಕೆಲವರು ಮುಗಿಸ್ಬಿಟ್ಟಿರ್ತಾರೆ. ಕೆಲವರು ಹೆಣ್ಮಕ್ಳು ಆಲ್ಮೋಸ್ಟು ಎಲ್ಲ ಅವರ ಒಂದು ಜವಾಬ್ದಾರಿಗಳನ್ನೆಲ್ಲ ಮುಗಿಸ್ಕೊಂಡಿರ್ತಾರೆ. ಆದರೆ ಗಂಡು ಮಕ್ಳುಗಳು ಇನ್ನೂ ಕೆಲವರು ಮಕ್ಳುಗಳು ಓದೋದಾಗಿರ್ಬೋದು, ಎಜುಕೇಷನ್ ಕಂಟಿನ್ಯೂ ಮಾಡ್ತಾ ಇರೋದಾಗಿರ್ಬೋದು, ನಂತರ ಅವರ ಒಂದು ಕೆಲಸಗಳಾಗಿರ್ಬೋದು, ಇದನ್ನೆಲ್ಲ ಕೆಲವರೆಲ್ಲ ಇದು ಮಾಡ್ತಿದ್ದಾರೆ. ಸೊ ಸುಮಾರು ಇವಾಗ ಅವರ ಒಂದು ಏಜ್ ಬಂದು ಇವರ ಏಜ್ ಬಂದು ಒಂದು ಆಸುಪಾಸು 55, 54 ಸಮಥಿಂಗ್ ಆ ಥರ ಬರ್ತಾರೆ. ಸೊ ನೋಡಿ, ಈ ಏಜಲ್ಲಿ ಅವರು ಎಲ್ಲರನ್ನೂ ಮೀಟ್ ಮಾಡೋದು ಅಂತಂದರೆ ಮತ್ತು ಎಲ್ಲರೂ ಒಟ್ಟುಗೂಡಿಸೋದು ಅಂದರೆ ತುಂಬಾ ಕಷ್ಟ. ಸೊ ಇವಾಗ ಎಲ್ಲ ಒಂದು ಮೊಬೈಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಅದರಿಂದ ಈ ಒಂದು ಎಲ್ಲರನ್ನೂ ಒಟ್ಟುಗೂಡಿಸೋದು ಸಾಧ್ಯ ಆಯಿತು ಅಂತ ಅಂದ್ಕೊಳ್ತೀನಿ ಅವರಿಗೆ. ಸೊ ಆದರೂ ಕೂಡ ಒಬ್ರೊಬ್ರು ಫ್ರೆಂಡ್ಸ್ನೂ ಸಹ ನಾವು ಹುಡುಕಿ ಅವ್ರನ್ನ ಒಂದು ಫೋನ್ ನಂಬರ್ ಕಾಂಟ್ಯಾಕ್ಟ್ಸ್ನ ತೆಗೆದುಕೊಂಡು ಮೀಟ್ ಮಾಡೋದಿದೆಯಲ್ಲ, ಅದಂತೂ ತುಂಬಾ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಅದು ಈ ಒಂದು ಏಜಲ್ಲೂ ಕೂಡ ಅವರು ಅದಕ್ಕೆ ಆ ಕೆಲಸ ಎಲ್ಲ ಮಾಡಿದ್ದಾರೆ ಅಂದರೆ ಸ್ವಲ್ಪ ಅಪ್ರಿಷಿಯೇಟ್ ಮಾಡಬೇಕು ಅಂತಲೇ ಹೇಳಬೇಕು ಇವ್ರನ್ನ. ಸೊ ಎಲ್ಲರೂ ಕೂಡ ಅವರವರ ಒಂದು ಪರಿಚಯ ಆಗಿರ್ಬೋದು, ಅವರ ಒಂದು ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಗೆ ಎಷ್ಟು ಜನ ಮಕ್ಕಳು, ಆ ಥರ ನಾವು ಏನು ವರ್ಕ್ ಮಾಡ್ತಾ ಇದ್ದೀವಿ, SLC ಎಲ್ಲ ಮುಗಿದ್ಮೇಲೆ ಯಾವ ಥರ ನಾವು ಎಜುಕೇಷನ್ ಕಂಟಿನ್ಯೂ ಮಾಡಿದ್ವಿ ಅಂತ ಎಲ್ಲ ಹೇಳಿ ಸಹ ಎಲ್ಲರೂ ಸಹ ಪರಿಚಯ ಮಾಡಿಕೊಟ್ರು. ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಸುಮಾರು ಒಂದು 45-50 ಮೆಂಬರ್ಸು ಇದ್ರೇನೋ ಅನಿಸುತ್ತೆ. ಸೊ ನಾನು ಇಲ್ಲಿ ಕೌಂಟ್ ಮಾಡಲಿಕ್ಕೆ ಹೋಗಲಿಲ್ಲ. ಅಲ್ಲಿ ನಮಗೆ ಒಂದು 7 ಮೆಂಬರ್ಸು 8 ಮೆಂಬರ್ಸ್ ಮಾತ್ರ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂತ ಹೇಳಿ ಅವ್ರಿಗೂ ಕೂಡ ಶ್ರದ್ಧಾಂಜಲಿನೂ ಕೂಡ ಸಲ್ಲಿಸಿದ್ರು. ಸೊ ಎಲ್ಲರೂ ಅವ್ರವ್ರ ಪರಿಚಯ ಎಲ್ಲ ಮಾಡಿಕೊಂಡ್ರು. ಸೊ ಇದರೊಳಗೆ ಕೆಲವರು ಮಾತ್ರ ಮುಂದಾಳತ್ವ ವಹಿಸ್ಕೊಂಡು ಎಲ್ಲರೂ ಸಹ ಸೇರಿಸಿದ್ದು ಎಲ್ರಿಗೂ ಸಹ ತುಂಬ ಖುಷಿನೇ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನಾವಿಲ್ಲಿ ಒಂದು ಫ್ಯಾಮಿಲಿ ಅಂತ ಹೇಳಿ ಒಂದು 4 ಜನ ಮಾತ್ರ ಅವ್ರವ್ರ ಮಕ್ಳನ್ನ ಕರ್ಕೊಂಡು ಬಂದಿದ್ದರು. ಅಷ್ಟು ಬಿಟ್ಟರೆ ಎಲ್ಲರೂ ಏನು ಕರ್ಕೊಂಡು ಬಂದಿರಲಿಲ್ಲ. ಅಂದರೆ ಲೇಡೀಸ್ ಅವ್ರನ್ನ ಕರ್ಕೊಂಡು ಬರೋಕ್ಕೆ ಅವ್ರ ಮಕ್ಳುಗಳೇ ಬರಬೇಕಲ್ವ, ಹಾಗಾಗಿ ನಾನು ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಹೋಗಿದ್ವಿ. ಮತ್ತು ಇನ್ನೂ ಒಂದು ಇಬ್ಬರು ಅವ್ರ ಮಕ್ಳುಗಳನ್ನ ಕರ್ಕೊಂಡು ಬಂದಿದ್ದರು. ಹಾಗಾಗಿ ನಾನು ಈ ಒಂದು ವೀಡಿಯೋಸ್ನೆಲ್ಲ ಮಾಡೋದಕ್ಕೆ ಆಗಿದ್ದು. ಇಲ್ಲಾಂದರೆ ಪಾಪ ಅವರಿಗೂ ಸಹ ಅವರೇ ಎಲ್ಲ ವೀಡಿಯೋ ಮಾಡ್ಕೊಳ್ಬೇಕು ಅಂದ್ರೂ ಸಹ ಕಷ್ಟ ಆಗ್ತಿತ್ತು. ಸೊ ಫೈನಲಿ ಎಲ್ಲರೂ ಸಹ ಅವ್ರವ್ರ ಪರಿಚಯ ಮಾಡಿಕೊಂಡ್ರು, ಅವರ ಒಂದು ಜೀವನದ ಒಂದು ದಿನಗಳನ್ನು ಸಹ ಹಂಚ್ಕೊಂಡ್ರು.
ಕಾಮಿಡಿ ಸಕ್ಕತ್ತಾಗಿ ಮಾಡ್ತಾರಲ್ಲ, ಇನ್ ಸ್ಕೂಲಲ್ಲಿ ಇದ್ದಾಗ ಹೆಂಗ್ ಮಾಡ್ತಿದ್ರು.
ನಂತರ ಒಂದು ಲಾಸ್ಟಲ್ಲಿ ಫೋಟೋ ಸೆಷನ್ ಸಹ ನಡೀತು. ಸೊ ಎಲ್ಲರೂ ಮತ್ತೆ ನೋಡಿ ಎಷ್ಟು ಜನ ಇದ್ದಾರೆ ಅಂತಂದರೆ ಒಂದು 45 ಮೇಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಜನ ಖಂಡಿತ ಸೇರ್ತಾರೆ ಅನ್ನೋದು ಅಸಾಧ್ಯ ಆದ ಒಂದು ವಿಷಯ. ಸೊ ಅದನ್ನು ಸೇರಿಸಿದಾರಲ್ಲ ಅವರು, ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಈಗಿನ ಒಂದು ಜನ್ರೇಷನವರು ಖಂಡಿತ ಈ ಥರ ಅಂತೂ ಮಾಡೋದಿಲ್ಲ. ಎಲ್ಲರೂ ಒಂದೊಂದು ಕಡೆ ಸೈಡು ಒಬ್ರೊಬ್ರು ಕಂಡ್ರೆ ಆಗೋದಿಲ್ಲ, ಅವರೊಂದು ಜಲಸ್ ಫೀಲ್ ಮಾಡ್ತಾರೆ. ಸೊ ನೋಡಿ, ಆಗಿನ ಕಾಲದ ಒಂದು ಈ ಒಂದು ವಿದ್ಯಾರ್ಥಿಗಳ ಒಂದು ಜೀವನ ಇತ್ತಲ್ಲ, ಅದೇ ಒಂದು ತುಂಬ ಚೆನ್ನಾಗಿರುತ್ತೆ. ಈಗಿನ ವಿದ್ಯಾರ್ಥಿಗಳಲ್ಲೂ ಆ ಥರ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಫೈನಲಿ ಊಟಕ್ಕೆ ಅರೇಂಜ್ ಎಲ್ಲ ಮಾಡಿದರು. ಸೊ ವೆಜ್ ತಿನ್ನೋರು ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ಮತ್ತು ಮಾರ್ನಿಂಗು ಬಂದಿದ ತಕ್ಷಣ ಕಾಫಿ ಮತ್ತು ಬಿಸ್ಕೆಟ್ಸ್ಗೂ ಸಹ ಅರೇಂಜ್ ಮಾಡಿದರು. ಸೊ ನಂತರ ಈವ್ನಿಂಗು 5 ಓ ಕ್ಲಾಕ್ವರೆಗೂ ಸಹ ಈ ಒಂದು ಫಂಕ್ಷನ್ನು ನಡೀತು. ಸೊ ಫೈನಲಿ ತುಂಬಾ ತುಂಬ ಚೆನ್ನಾಗಿತ್ತು ಇವರ ಒಂದು ಫಂಕ್ಷನ್ನು ಮತ್ತು ಇವರ ಒಂದು ಎಲ್ಲರೂ ಮೀಟ್ ಆಗಿದ್ದು ನೋಡಿ. ಇದನ್ನು ನೆಕ್ಸ್ಟ್ ಜನ್ರೇಷನವರು ಸಹ ಇದನ್ನು ಪಾಲಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನಾನಂತೂ ಫಸ್ಟ್ ಟೈಮು ಈ ಒಂದು ಫ್ರೆಂಡ್ಸ್ನ ಎಲ್ಲ ನೋಡಿ ಮತ್ತು ಇಷ್ಟು ಜನನೂ ಮೀಟ್ ಆಗಿದ್ದು, ಸೊ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆಗಿನ ಕಾಲದ ಒಂದು ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು ಮತ್ತು ಫ್ರೆಂಡ್ಸ್ ಬಾಂಡಿಂಗ್ ಆಗಿರ್ಬೋದು, ಈಗಿನ ಜನ್ರೇಷನಲ್ಲಿ ಖಂಡಿತ ಬರೋದಿಲ್ಲ. ಸೊ ನಮ್ಮ ಒಂದು ಜನ್ರೇಷನಲ್ಲೂ ಸಹ ತುಂಬಾ ಚೆನ್ನಾಗೂ ಕೂಡ ಇತ್ತು. ಬಟ್ ಆದರೆ ಇವಾಗ ಆ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡೋದು ಈ ಥರ ಏಜ್ ಆದಮೇಲೆ ಸಾಧ್ಯ ಆಗುತ್ತೇನೋ ಗೊತ್ತಿಲ್ಲ. ಸೊ ಅದು ಸಹ ಗೊತ್ತಿಲ್ಲ. ಸೊ ಇವರು ಕೂಡ ತುಂಬ ವರ್ಷಗಳಾದಮೇಲೆ ಸೇರಿರೋ ಅಂಥದ್ದು. ಬಟ್ ಆ ಒಂದು ಜನ್ರೇಷನಲ್ಲಿ ಯಾವ ಥರ ಅವರು ಆ ಸ್ಕೂಲ್ ಲೈಫ್ನ ಎಂಜಾಯ್ ಮಾಡಿದರು ಅನ್ನೋದು ಸಹ ಮುಖ್ಯವಾಗುತ್ತೆ. ಮತ್ತು ಈಗ ಕೂಡ ನಾವು ಎಲ್ಲರನ್ನೂ ಮೀಟ್ ಮಾಡಬೇಕು, ನೋಡಬೇಕು, ಮಾತಾಡಿಸ್ಬೇಕು ಅನ್ನೋ ಒಂದು ಆ ಒಂದು ಕ್ಯೂರಿಯಾಸಿಟಿ ಆಗಿರ್ಬೋದು, ಆ ಒಂದು ಖುಷಿ ಆಗಿರ್ಬೋದು, ಅದನ್ನೆಲ್ಲ ಖಂಡಿತ ಇವರಲ್ಲಿ ನೋಡಿ ನನಗೆ ತುಂಬ ಖುಷಿ ಆಯಿತು. ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಎಲ್ಲರೂ ಸಹ ಮಾತಾಡಿಕೊಂಡು ಸ್ವಲ್ಪ ಟೈಮ್ನೆಲ್ಲ ಸ್ಪೆಂಡ್ ಮಾಡಿದ್ರು. ಸೊ ತುಂಬ ವರ್ಷಗಳೇ ಆಗಿತ್ತಲ್ವ ಇವರೆಲ್ಲ ಸಿಕ್ಕು ಮತ್ತು ಮಾತಾಡಿ ಎಲ್ಲ. ನಂತರ ಆ ಸ್ಕೂಲಿನ ಒಂದು ದಿವಸಗಳನ್ನು ಸಹ ಇವರು ಮತ್ತೆ ಈವ್ನಿಂಗು ಆದಮೇಲೆ, ಅಂದರೆ ಸ್ವಲ್ಪ ಒಂದು 4 ಓ ಕ್ಲಾಕ್ ಆದಮೇಲೆ ಮತ್ತೆ ಎಲ್ಲರೂ ಸಹ ಈ ಥರ ಒಂದು ಸರ್ಕಲ್ಲಾಗಿ ಮಾಡಿ ಅವರ ಒಂದು ಪ್ರತಿಭೆಯೂ ಸಹ ಅಲ್ಲಿ ವ್ಯಕ್ತಪಡಿಸ್ಕೊಂಡ್ರು. ಕೆಲವರು ಹಾಡು ಹಾಡಿದ್ರು, ಕೆಲವರು ಒಂದು ಡ್ರಾಮಾದಲ್ಲಿ ಪಾರ್ಟ್ ಮಾಡಿರೋದು ಒಂದು ಕೆಲವೊಂದು ಡೈಲಾಗ್ಸ್ಗಳನ್ನೆಲ್ಲ ಹೇಳಿದ್ರು. ಸೊ ತುಂಬಾ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಫೈನಲಿ ಅಂತಂತೂ ನನಗಂತೂ ಇವರ ಒಂದು ತುಂಬ ವರ್ಷಗಳಾದಮೇಲೆ ಈ ಒಂದು ಮೀಟ್ ಮಾಡಿದ್ದು ತುಂಬಾ ತುಂಬ ಸಂತೋಷನೂ ಕೂಡ ಆಯಿತು. ಸೊ ನೆಕ್ಸ್ಟ್ ಬರೋ ಅಂಥ ಒಂದು ಫ್ರೆಂಡ್ಸ್ ಸರ್ಕಲ್ಲಿಗೆ ಈ ಒಂದು ತುಂಬಾ ಒಳ್ಳೆ ಗುಡ್ ಮೆಸೇಜ್ ಅಂತಲೇ ಹೇಳ್ಬೋದು. ಸೊ ಈ ಥರ ಮೀಟ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಇಷ್ಟು ವರ್ಷಗಳಾದಮೇಲೆ ಆದ್ರೂ ಖಂಡಿತ ಒಮ್ಮೆ ಮೀಟ್ ಮಾಡಿ ನಿಮ್ಮ ಒಂದು ಬಾಲ್ಯದ ದಿನಗಳನ್ನು ಹಂಚ್ಕೊಳ್ಳಿ ಅಂತಲೇ ಹೇಳ್ತೀನಿ ಈ ಒಂದು ವಿಡಿಯೋ ಮುಖಾಂತರ.
36.
ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು, ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿಯನ್ವಯ ಬಬ್ಬಿಹನು, ಕದೀಮನವನು ಎದೆಗೆಡದೆ ಮದಕರಿಯನ್ವಯ ಬಬ್ಬಿಹನು. ಮಾಧವನ ಬೆಂಬಲದಿ ನಡೆವ ಮದಾಂಧ ಪಾಂಡವರಾರ್ಭಟವ ಕದಂದಲ್ಲಿ ಮದವ ಮುರಿದು.
ಕೌರವೇಶ್ವರ, ಈ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ?
ಚೆನ್ನಾಗಿ ಮಾಡ್ತಾರೆ.
ಶ ಎಂದರೆ ಶಕುನಿ, ಕು ಎಂದರೆ ಕುರುವಂಶ, ನೀ ಎಂದರೆ ನಿರ್ಮೂಲನ ಮಾಡದೆ ಹೋದರೆ ಈ ಶಕುನಿ ಎಂಬ ಮೂರಕ್ಷರವೇನಾದರೂ ಬಲ್ಲೆಯ? ವಂಶ ಕೌರವ ಶೇಷ ಉಳಿಸದೆ ನಾಶಗೈವೆ ನಿನ್ನ, ವಂಶ ಕೌರವ ಶೇಷ ಉಳಿಸದೆ ನಾಶಗೈವೆ ನಿನ್ನ. ಕೌರವೇಶ್ವರ.
ಸೊ ಫೈನಲಿ ಎಲ್ಲರೂ ಅವರವರ ಪ್ರತಿಭೆ ಎಲ್ಲ ಹಂಚ್ಕೊಂಡ್ರು. ನಂತರ ಹೆಣ್ಮಕ್ಳಿಗೆ ಅಂತ ಹೇಳಿ ಅರ್ಶಿನ ಕುಂಕುಮಕ್ಕೆ, ಅಂದರೆ ತುಂಬ ವರ್ಷ ಆಗಿತ್ತಲ್ವ ಅವರು ಕೂಡ ಮೀಟಾಗಿ, ಹಾಗಾಗಿ ಇನ್ನೇನು ಗೌರಿ ಹಬ್ಬ ಬರುತ್ತೆ ಅಂತ ಹೇಳಿ ಎಲ್ಲ ಹೆಣ್ಮಕ್ಳಿಗೂ ಸಹ ಬಾಗ್ನ ಥರ ಕೊಟ್ಟು ಸ್ವೀಟ್ಸ್ ಕೊಟ್ಟರು. ಸೊ ಫೈನಲಿ ಪ್ರೋಗ್ರಾಮ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವ್ರನ್ನ ನೋಡಿ ನನಗೂ ಕೂಡ ಅನಿಸ್ತು, ನಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನ ನಾವು ಇದೇ ರೀತಿ ಮೀಟ್ ಮಾಡಬೇಕು. ಸೊ ಇವರ ಏಜ್ ಆದಮೇಲೆ ನಾವು ಇದೇ ರೀತಿ ಮೀಟ್ ಮಾಡ್ತೀವೋ ಏನೋ ಗೊತ್ತಿಲ್ಲ. ಸೊ ನಾನು ಒಬ್ಬಳೇ ಹೋಗಿದ್ರಿಂದ ಸೊ ನನಗೂ ಸಹ ಸ್ವೀಟ್ ಕೊಟ್ಟು ತುಂಬಾ ಖುಷಿ ಆಯಿತು. ಸೊ ಎಲ್ಲ ವೀಡಿಯೋಸ್ನ ಮಾಡಿದ್ರಿ ನೀವು, ತುಂಬ ಖುಷಿ ಆಯಿತು, ನನಗೂ ಎಲ್ಲ ವೀಡಿಯೋಸ್ನ ಕಳಿಸಿ ಅಂತ ಎಲ್ಲ ಹೇಳಿ ಸೊ ಫೈನಲಿ ಎಲ್ಲನೂ ಫಂಕ್ಷನು ತುಂಬಾ ಚೆನ್ನಾಗಿ ಕೂಡ ಆಯಿತು. ಸೊ ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ 5:30ನೇ ಆಗಿತ್ತು. ಸೊ ಅದ್ರ ಜೊತೆಗೆ ತುಂತುರುವಾಗಿ ಇವರ ಒಂದು ಸ್ನೇಹ ಮಿಲನಕ್ಕೆ ಮಳೆನೂ ಕೂಡ ಸಾಕ್ಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನಂತೂ ಖಂಡಿತ ನೋಡಿರಲಿಲ್ಲ. ಸೊ ನಿಮಗೇನಾದರೂ ಈ ಥರ ಒಂದು ಜನ್ರೇಷನ್ ನೋಡಿ, ಈ ಥರ ಒಂದು ನೀವು ಫ್ರೆಂಡ್ಸ್ ಮೀಟ್ ಮಾಡಬೇಕು ಅಂದರೆ, ಈ ಥರ ಎಲ್ಲ ಒಟ್ಟುಗೂಡಿಸ್ಬೇಕು ಅಂದರೆ ತುಂಬಾ ಕಷ್ಟನೂ ಕೂಡ ಇರುತ್ತೆ. ಇವರು ಕೂಡ ಒಂದು 37 8 ವರ್ಷಗಳ ಆದಮೇಲೆ ಈ ಒಂದು ಸ್ನೇಹಕೂಟನ ಮಾಡಿರ್ತಕ್ಕಂಥದ್ದು. ಸೊ ಖಂಡಿತ ನೀವು ಇಷ್ಟು ವರ್ಷಗಳಾದಮೇಲೆ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಆದಷ್ಟು ಬೇಗನೆ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನ ಮೀಟ್ ಮಾಡಿ, ಮಾತಾಡಿ, ನಿಮ್ಮ ಒಂದು ಬಾಲ್ಯದ ದಿನಗಳನ್ನು ಹಂಚ್ಕೊಂಡು ಸ್ಪೆಂಡ್ ಮಾಡಿ ಟೈಮ್ನ ಅಂತ ಹೇಳ್ತಾ, ಸೊ ಎಲ್ಲರೂ ಸಹ ಆ ಒಂದು ಏಜ್ನ ದಾಟಿ ಬಂದಿರ್ತೀವಿ. ಹಾಗಾಗಿ ಈ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇಷ್ಟ ಆಯಿತು, ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ತುಂಬ ದಿವಸಗಳೇ ಆಯಿತು ನನ್ನ ಒಂದು ವಿಡಿಯೋನ ಅಪ್ಡೇಟ್ ಮಾಡಿ. ಸೊ ಇನ್ಮೇಲೆ ಆದಷ್ಟು ಜಾಸ್ತಿ ವೀಡಿಯೋಸ್ನ ಅಪ್ಡೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, thank you for watching.